ಭೂಮಿಯ ಮೇಲೆ ಅವತರಿಸಿದಂಥ ಸಕಲ ಸಂತ ಮಹಂತರನ್ನು, ಶರಣರನ್ನು, ದಾಸರನ್ನು, ಅನುಭಾವಿಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಇಲ್ಲಿ ವೇದಿಕೆ ಮೇಲೆ ನೆರೆದಂಥ ಸಕಲ ಸರ್ವ ಪೂಜ್ಯರಿಗೂ ವಂದಿಸುತ್ತಾ, ತಮ್ಮೆಲ್ಲರ ಹೃದಯಾಂತರಾಳದಲ್ಲಿ ವಾಸಿಸುವ ಪರಮಾತ್ಮನಲ್ಲಿ ವಂದನೆಯನ್ನು ಅರ್ಪಿಸುತ್ತಾ ಮಾತುಗಳನ್ನು ಪ್ರಾರಂಭ. ಗುರು ಕಾರುಣ್ಯದ ಬಗ್ಗೆ ಅನೇಕ ಮಹನೀಯರು ತಮ್ಮ ಅನುಭವವಾಣಿಯನ್ನು ಇಲ್ಲಿಯವರೆಗೆ ಬಿತ್ತರಿಸಿದ್ದಾರೆ. ಗುರುವು ಯಾವ ರೀತಿ ನಮಗ ತಮ್ಮ ತನ್ನ ಕರುಣಾದೃಷ್ಟಿಯನ್ನು ಜೀವಿಗಳ ಮೇಲೆ ಒಂದು ಹಿತವಾದ ಮಳೆಯ ಹಾಗೆ ಸುರಿಸಿ ಅಮೃತ ಸಿಂಚನವನ್ನು ಮಾಡಿ ಜೀವನನ ಉದ್ಧಾರದ ಮಾರ್ಗಕ್ಕೆ ತರುವಂತಹ ಸಾಮರ್ಥ್ಯ ಯಾರಿಗಾದರೂ ಇದ್ದರೆ ಅದು ಸದ್ಗುರುವಿಗೆ, ಪರಮ ಸದ್ಗುರುವಿಗೆ ಮಾತ್ರ. ಗುರುವಿನ ವಿಶೇಷ ಲಕ್ಷಣ ಏನಪ್ಪಾ ಅಂದ್ರೆ ಕಾರುಣ್ಯ. ಗುರು ಕರುಣಾಮಯ, ಗುರು ಕರುಣಾಮಯ, ಪ್ರೇಮಾಮಯ, ಗುರು ಪ್ರೇಮಾಮಯ. ಅಂಥ ಒಂದು ಸದ್ಗುರುವಿನ ಸ್ಮರಣೆಯನ್ನು ನಾವು ನೀವೆಲ್ಲರೂ ಇಂದು ಮಾಡಲಿಕ್ಕೆ ಕುಳಿತಿದ್ದೆವು. ಅಂದರೆ ಪೌರ್ಣಿಮೆ ಹುಣ್ಣಿಮೆ ಆಯ್ತಲ್ಲ, ಅದು ಗುರು ಪೌರ್ಣಿಮೆ ಅಂತ. ಆ ಗುರು ಪೌರ್ಣಿಮೆಯ ವಿಶೇಷ ಕಾರ್ಯಕ್ರಮಗಳು ಎಲ್ಲ ನಮ್ಮ ಆಶ್ರಮಗಳಲ್ಲಿ ನಡೆದ.
ಇದು ಗುರು ಕಾರುಣ್ಯ.
ಹಾಂ, ಅಲ್ಲ ಇಲ್ಲ, ಅದೇ ಗುರು ಗುರು ಪೌರ್ಣಿಮೆ ನಿಮಿತ್ತವಾಗಿ, ಅದೇ ಗುರು ಪೌರ್ಣಿಮೆ ನಿಮಿತ್ತವಾಗಿ ಕಾರ್ಯಕ್ರಮಗಳೆಲ್ಲ ಆಶ್ರಮಗಳಲ್ಲಿ ಹಮ್ಮಿಕೊಂಡಾಗ.
ಇದು ಗುರು ಕಾರುಣ್ಯ ಗುರುವಿನ ಪೌರ್ಣಿಮಾ.
ಅದಕ್ಕೆ ಗುರುವಿನ ಕಾರುಣ್ಯ ಅಮೋಘವಾದದ್ದು. ಯಾಕಂದ್ರೆ ಈ ಜಗತ್ತಿನೊಳಗ ಬಹು ಗುರು ಬಹು ವಿಶಂತಿ ವಿತ್ತಾಪಹಾರಕ ನತು ಚಿತ್ತಾಪಹಾರಕ. ಸಾಮಾನ್ಯವಾಗಿ ಗುರುಗಳು ಬಹಳ ಅದಾರೆ. ಹುಟ್ಟಿದ ಆರಂಭದಿಂದ ನಮಗ ಅನೇಕ ಗುರುಗಳು. ತಾಯಿ ನಮ್ಮ ಅಲ್ಲೇ ಗುರು ಆಗಿರ್ತಾಳೆ. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು. ಇನ್ನಂಗ ತಾಯಿ ಏನೋ ಮೊದಲ ಗುರು, ಗುರು ರೂಪದೊಳಗೆ ನಮಗ ನಮ್ಮ ಜನ್ಮದೊಳಗೆ ಪ್ರವೇಶ ಆಗಿರ್ತಾಳೆ. ತದನಂತರ ಅಕ್ಷರ ಕಲಿಸಿದಂತಹ ಗುರುಗಳದಾರೆ. ಬುದ್ಧಿ ಹೇಳಿದಂತಹ ತಂದೆ, ಬುದ್ಧಿ ಹೇಳಿದಂತಹ ಸಮಾಜದಲ್ಲಿ ಹಿರಿಯರು ಅವರು ಗುರುಗಳಂತ ಅವರಿಗೂ. ಹಿಂಗ ಅನೇಕ ನಮಗ ಬದುಕನ್ನ ಹೆಂಗೆ ಸಾಗಿಸಬೇಕು ಅನ್ನುವಂಥ ಬದುಕಿನ ಕಲೆಯನ್ನು ಕಲಿಸಿದಂಥ ಗುರುಗಳಿರ್ತಾವೆ. ತನ್ ಯಂತ್ರ ತಂತ್ರ ಮಂತ್ರಗಳನ್ನು ಕಲಿಸಿದಂಥ ಎಲ್ಲರಿಗೂ ಗುರುಗಳನ್ನ ಅಂತೇವೆ.
ಆದ್ರೆ ಈ ಎಲ್ಲ ಗುರುಗಳಲ್ಲಿ ಅತಿ ಶ್ರೇಷ್ಠವಾದ ಗುರು ಯಾರಂತಾರೆ? ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ. ಈ ಜೀವನ ಭವಹರಣ ಮಾಡುವಂಥ ಗುರು, ಜೀವನ ದುಃಖವನ್ನು ಹರಣ ಮಾಡು, ಜನ್ಮ ಜನ್ಮಾಂತರದಿಂದ ಬರುವಂಥ, ಜನ್ಮ ಜನ್ಮಾಂತರದಿಂದ ಬಳವಳಿ ಬಳವಳಿಯಾಗಿ ಬಂದ್ಬಿಟ್ಟದ ನಮಗೆ ದುಃಖ. ಯಾಕಂದ್ರೆ ಜನ್ಮ ದುಃಖ ಅನ್ನೋದು ತಿಳ್ಕೊಂಡೇನೆ ಇಲ್ಲ ಜೀವ, ಮರಣ ದುಃಖ ಅನ್ನೋದು ತಿಳ್ಕೊಂಡೇ ಇಲ್ಲ. ಜನನ ಮರಣಗಳ ನಡುವ ಈ ಜೀವನ ಸಂಸಾರ ಇನ್ನೂ ಹೆಚ್ಚಿನ ದುಃಖವನ್ನು ಅನುಭವಿಸ್ತಾನೆ ಬಂದೆವ. ಆದರೂ ಅರುಗೇಡಿಗಳಾಗಿದ್ದೆವು. ಅನ್ ಆ ಅರುವನ್ನು, ನಿಜವಾದ ಅರುವನ್ನು, ನಿನ್ನ ಸುಖ ಶಾಂತಿ ಎಲ್ಲದಪ್ಪ ತಿಳ್ಕೊರೋ ಎಲ್ಲೋ ಜೀವ ಅಂತ ಎಚ್ಚರಿಕೆಯನ್ನು ಕೊಟ್ಟು ಜೀವನೊಳಗ ಅರುವನ್ನು ಅರುವನ್ನು ಜಾಗೃತಗೊಳಿಸಿ ಮೌಢ್ಯವನ್ನು ಅಥವಾ ಅಜ್ಞಾನದ ಎಲ್ಲ ಮೌಢ್ಯಗಳನ್ನು ಹೋಗಲಾಡಿಸಿ ಪರಮ ಸುಖವನ್ನು ಹೆಂಗೆ ಪಡ್ಕೋಬೇಕು ಅನ್ನುವಂಥ ಮಾರ್ಗವನ್ನು ತೋರಿಸಿದಂತಹ ಪರಮ ಸದ್ಗುರು ಯಾರಂತಾರೆ? ಅವರೇ ಬ್ರಹ್ಮನಿಷ್ಠರು, ಅವರೇ ಪೂಜ್ಯ ಗುರುಗಳು. ಅಂಥ ಗುರುವಿನ ಕಾರುಣ್ಯ ಏನದ ಬಹಳ ಅಮೋಘವಾದದ್ದು, ಬಹಳ ದೊಡ್ಡದದ. ಅದಕ್ಕೆ ಮಹಾತ್ಮರು ಏನು ಹೇಳ್ತಾರಂದ್ರೆ, ಗುರುವಿನ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲು ಬೇಡ ಪರಮಾತ್ಮನವನು. ಇನ್ನು ಪರಮಾತ್ಮನನ್ನು ಯಾರಾದರೂ ಕಂಡಿದ್ದೇವೇನ್ರಿ? ದೇವ್ರನ್ನ ಕಾಣ್ಲಿಕ್ಕೆ ಹೋದವರು ಬಹಳ ಮಂದಿ ಅದಾರೆ. ವಿವೇಕಾನಂದರು ದೇವರನ್ನ ಕಾಣಬೇಕು ಅಂತ ಪ್ರಯತ್ನ ಮಾಡಿದವರು. ಮಾಡಿ ಅನೇಕ ಗುರುಗಳಲ್ಲಿ ಅಡ್ಡಾಡಿ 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 ಯಾವ ಗುರುಗಳಿಂದನೂ ಅವರಿಗೆ ತೃಪ್ತಿ ಸಿಗಲಿಲ್ಲ, ತೃಪ್ತಿದಾಯಕವಾದ ಅವರಿಗೆ ಉತ್ತರ ಸಿಗಲಿಲ್ಲ. ಅದಕ್ಕೆ ಪರಮಹಂಸರ ಕಡೆಗೆ ಬಂದ, ರಾಮಕೃಷ್ಣ ಪರಮಹಂಸರ ಕಡೆ ಬಂದ್ರಂತ. ಆವಾಗ ಪರಮಹಂಸರು ಏನು ಹೇಳಿದರು? ನಿರ್ಭೀತಿಯಿಂದ ಹೇಳಿದರು, ದೇವರನ್ನು ಕಂಡಿದ್ದೀರಾ ಅಂತ ಕೇಳಿದಾಗ, ಹೌದು ನಾನು ಕಂಡಿದ್ದೇನೆ. ಹೆಂಗೆ ಕಂಡೀರಿ ಅಂದ್ರೆ, ನೀ ಎಷ್ಟು ನೀನು ನಿನ್ನ ಯಾವ ರೂಪದೊಳಗೆ ನಾನು ಕಾಣ್ತಾ ಇದ್ದೇನೋ, ನೀ ಎಷ್ಟು ಸುಸ್ಪಷ್ಟವಾಗಿ ನಾನು ಎದುರಿಗೆ ಬಂದು ನಿಂತಿ, ನಿನ್ನ ಹೆಂಗೆ ನಾನು ಕಾಣ್ತಾ ಇದ್ದೇನೋ ಅಷ್ಟೇ ಸುಸ್ಪಷ್ಟವಾಗಿ ಪರಮಾತ್ಮನನ್ನು ನಾನು ಕಂಡಿದ್ದೇನೆ ಅಂತ ಉತ್ತರ ಬಂತು. ದೃಢವಾದ ನಿಲುವಿನಿಂದ ಉತ್ತರ ಕೊಟ್ಟರು. ಆವಾಗ ಹಿಂಗಾರ ತೋರಿಸ್ರಿ ಅಂದ್ರೆ ತೋರಿಸ್ತೇನು, ನೀನು ನನ್ನ ಶಿಷ್ಯನಾಗಿ ಉಳಿ ತೋರಿಸ್ತೇನೆ ಅಂದ್ರೆ. ಆಮೇಲೆ ಅವರು ತಲೆ ಮೇಲೆ ಹಸ್ತ ಇಟ್ಟರಂತ, ಹಸ್ತ ಇಟ್ಟು ಮಾತ್ರಕ್ಕೆ ಸಮಾಧಿ ಇತ್ತಂತ.
ಆ ಸಮಾಧಿಯೊಳಗಿನ ಆನಂದವನ್ನು ಅವರು ಯಾವ ರೀತಿ ಅನುಭವಿಸಿದ್ರು ಅಂದ್ರೆ, ಗುರುವೇ ಈ ಕೈಯೇ ತೆಗಿಬೇಡ ಅಂದ್ರೆ ಅಷ್ಟು ಅಂದ್ರೆ ಅಷ್ಟು ಪರಮಾನಂದವನ್ನು ಪ್ರಾಪ್ತ ಹೊಂದಿಬಿಟ್ರು ಅಂತ ಅಲ್ಲಿ ಅವರು ತಾತ್ಕಾಲ. ಹಿಂಗೆಲ್ಲ ಬರ್ತದೆ. ಹಿಂಗ ಅನೇಕ ಉದಾಹರಣೆಗಳದಾವ. ಗುರು ಅದು ಪರಮಾತ್ಮ. ಅದಕ್ಕೆ ಸಾಮಾನ್ಯವಾಗಿ ಏನು ಹೇಳ್ತಾರೆ ಎಲ್ಲರೂ ಅಂದ್ರೆ, ಪರಮಾತ್ಮ ಅಣುರೇಣು ತೃಣಕಾಷ್ಠಗಳಲ್ಲಿ ಸರ್ವವ್ಯಾಪಿ, ಸಚರಾಚರಗಳಲ್ಲಿ ಸರ್ವವ್ಯಾಪಿ ಅದಾನ. ಕಾಣುವ ದೃಷ್ಟಿ, ಅವನನ್ನು ನಾವು ಕಾಣುವ ದೃಷ್ಟಿ ನಮ್ಮದು ಮಂದಾಗಿದೆ. ಆದರೆ ಸಾಕ್ಷಾತ್ ಪರಮಾತ್ಮನ ಅವತಾರಿ ಪರಮಾತ್ಮನೇ, ಸಾಕ್ಷಾತ್ ಪರಮಾತ್ಮನೇ ಗುರು ರೂಪದಿಂದ ನಮಗೆ ಪ್ರಕಟ ಆಗಿದ್ದಾನೆ. ಇದನ್ನು ತಿಳ್ಕೊಡ್ರಿ ಅಂತ ಮಹಾಪುರುಷರೆಲ್ಲ ಹೇಳಿದರು. ಗುರು ಪರಮಾತ್ಮ ಬೇರೆ ಅಲ್ಲ, ಗುರು ಬೇರೆ ಅಲ್ಲ. ಅದಕ್ಕೆ ಏನು ಹೇಳಿದರು? ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ ದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪ. ಅಂದರೆ ಗುರುವಿನಲ್ಲಿನ ಹರಿಹರ ಬ್ರಹ್ಮಾದಿಗಳು ತ್ರಿಮೂರ್ತಿಗಳು ಗುರುವಿನಲ್ಲೇ ವಾಸ ಆಗ್ಯಾರ. ಅಷ್ಟೇ ಅಲ್ಲ, ಮಿಗಿಲಾದ ಅವರಿಗಿಂತಲೂ ಮಿಗಿಲಾದ ಪರಬ್ರಹ್ಮ ಸ್ವರೂಪ ಗುರುವಿನಲ್ಲಿ ಪ್ರಕಟ ಆಗಿದ್ದಾನೆ. ಅಂಥ ಗುರುವನ ಗುರುವಿನ ಅಂಥ ಗುರುವಿನ ಸನ್ನಿಧಿಯಲ್ಲಿ ನಾವು ನೀವೆಲ್ಲರೂ ಇರಲಿಕ್ಕೆ ಪ್ರಯತ್ನ ಮಾಡಬೇಕಾಗ್ಯದ. ಇದ್ದು ಇದ್ದು ನಮ್ಮನ್ನ ನಮ್ಮ ನಮ್ಮೆಲ್ಲಿಂದ ದೂರ ಆಗಿದ್ದಾರೆ, ಶಾರೀರದಿಂದ ದೂರ ಆಗಿದ್ದಾರೆ ಅಂದರು ಸದ್ಗುರು ಆತ್ಮಾನಂದರು, ಸದ್ಗುರು ಸುರೇಂದ್ರ ಗುರುಗಳು, ಸದ್ಗುರು ಪೂಜ್ಯ ಶಿವಾನಂದ ಗುರುಗಳಂತೆ ನಾವು ನೋಡಲಿಲ್ಲ. ಆದರೆ ಅವರದೇ ಅವತಾರ, ಅವರದೇ ಸಾಕ್ಷಾತ್ ರೂಪದಲ್ಲಿ ಬಂದು ನಮಗೆ ನಮ್ಮ ನಿಮ್ಮೆಲ್ಲರಿಗೆ ಬೋಧವನ್ನು ಮಾಡಿ ನಮ್ಗೆ ಏನಪ್ಪ ಅಂದ್ರೆ ಜ್ಞಾನ ಬೋಧೆಯನ್ನು ಕೊಟ್ಟು ಅಮೃತ ಸಿಂಚನವನ್ನು ಮಾಡಿ ಹೋದಂತಹ ಗುರುಗಳನ್ನು ನಾವು ಸ್ಮರಣೆ ಮಾಡಬೇಕು. ಅದಕ್ಕೆ ಗುರು ಸ್ಮರಣೆ, ಗುರು ಕಾರುಣ್ಯ ಯಾವಾಗ ಬರ್ತದೆ ನಮ್ಮ ಮೇಲೆ ಅಂದರೆ, ಗುರು ಸ್ಮರಣೆಯನ್ನು ದಿನನಿತ್ಯ ದಿನನಿತ್ಯ ಅಲ್ಲ, ಕ್ಷಣ ಮಾತ್ರ ಬಿಡದಂಗ ಗುರುವಿನ ಸ್ಮರಣೆಯಲ್ಲಿ ಇರಂತ ಹೇಳ್ತಾರೆ ಮಹಾತ್ಮರು. ಎದ್ದಾಗ ಬಿದ್ದಾಗ ಸಿದ್ಧನ ನೆನೆದು ಹೊಂದಬೇಕ್ರಿ ಮೋಕ್ಷ ಅಂತ ಹೇಳಿದ್ದಾರೆ. ಅದಕ್ಕೆ ನಿತ್ಯ ನಿರಂತರ ನಾವು ಗುರುವಿನ ಸ್ಮರಣೆಯಲ್ಲಿ ಇರಬೇಕು. ನಮ್ಮ ಜೀವನ ಕ್ರಮಗಳೆಲ್ಲ ಏನದವ, ನಮ್ಮ ಇಡೀ ನಮ್ಮ ಜೀವ ಜೀವನ ಕ್ರಮದಲ್ಲಿ ಗುರುವಿನ ಸ್ಮರಣೆಯೊಂದಿಗೆ ನಮ್ಮ ಜೀವನ ನಡಿಬೇಕು. ಅಲ್ಲಿ ನಮ್ಮ ನಡೆ ನುಡಿಗಳೆಲ್ಲ ಗುರುವಿನ ಸ್ಮರಣೆಯಲ್ಲೇ ಸಾಗಬೇಕು. ಅಂದ್ರೆ ನಿಜವಾದ ಸುಖ ಶಾಂತಿಯನ್ನು ನಾವು ಪಡೀಲಿಕ್ಕೆ ಸಾಧ್ಯದ ಅನ್ನುವಂಥ ಮಾತನ್ನು ನೆನಪಿಸ್ಕೊಳ್ತೀವಿ.
ಸದ್ಗುರು ಗುರುದೇವ ರವೀಂದ್ರನಾಥ್ ಠಾಗೂರರು ಒಂದು ಗುರುವಿನ ಮೇಲೆ ಒಂದು ಪದ್ಯವನ್ನು ಹೇಳ್ತಾರೆ. ದುಡಿದು ಬೇಸತ್ತಾಗ ದುಡಿದು ಬೇಸತ್ತಾಗ ದುಡಿ ದುಡಿದು ಸತ್ತಾಗ ಜಗಕ ಹಿಗ್ಗಿನ ಹಾಡ ಹೇಳಾವ. ದುಡಿದು ಬೇಸತ್ತಾಗ ದುಡಿ ದುಡಿದು ಸತ್ತಾಗ ಜಗಕ ಹಿಗ್ಗಿನ ಹಾಡ ಹೇಳಾವ. ನಿನ್ನಂಗ ಹಾಡಾಕ ನಿನ್ನಂಗ ಆಡಾಕ ಪಡೆದು ಬಂದವ ಬೇಕೋ ಗುರುದೇವಾ. ನಿನ್ನಂಗ ಹಾಡಾಕ ನಿನ್ನಂಗ ಆಡಾಕ ಪಡೆದು ಬಂದವ ಬೇಕೋ ಗುರುದೇವ. ಹಕ್ಕಿಯಾಗಿ ಹಾಡಿದಿ ಹಕ್ಕಿಯಾಗಿ ಹಾಡಿದಿ ಚುಕ್ಕಿಯಾಗಿ ನೋಡಿದಿ ಮಕ್ಕಳಾಗಿ ಆಡಿದಿ ಗುರುದೇವ. ದುಡಿದು ಬೇಸತ್ತಾಗ ದುಡಿ ದುಡಿದು ಸತ್ತಾಗ ಜಗಕ ಹಿಗ್ಗಿನ ಹಾಡ ಹೇಳಾವ. ನೀರಾಗಿ ಶಾಡಿದಿ ನೀರಾಗಿ ಶಾಡಿದಿ ಗಾಳಿಗೆ ಬೀಸಾಡಿದಿ ಮಳೆಯಾಗಿ ಕೂಸಾಡಿದಿ ಗುರುದೇವ. ದುಡಿದು ಬೇಸತ್ತಾಗ ದುಡಿ ದುಡಿದು ಸತ್ತಾಗ ಜಗಕ ಹಿಗ್ಗಿನ ಹಾಡ ಹೇಳಾವ. ಹಿಂಗ ಗುರುಗಳ ನನ್ನ ಸ್ಮರಣೆಯನ್ನ ಯಾವ ರೀತಿ ಮಾಡ ಅಂದ್ರೆ ಪರ ಗುರು ಏನದ ಪರಮಾತ್ಮನ ಸ್ವರೂಪವಾಗಿ ಅದನ. ಗುರು ಹಕ್ಕಿಯಾಗಿ ಹಾಡಿದಾನ. ಪ್ರಕೃತಿ ತುಂಬ ಏನದ ಪರಮಾತ್ಮನ ಸ್ವರೂಪನದ ಅನ್ನುವಂಥ ಮಾತು ಇಲ್ಲಿ ಬರ್ತದೆ. ನೀರೊಳಗೆ ಈಶಾಡಿ ಅಂದ್ರೆ ನೀರೊಳಗಿನ ಜಲಚರಗಳಾಗಿನೂ ಪರಮಾತ್ಮನ ಸಾಕ್ಷಾತ್ ನಮಗೆ ತೋರ್ತಾ ಇದ್ದಾನೆ. ಗಾಳಿಯಾಗಿಯೂ ಪರಮಾತ್ಮ ನಮಗೆ ಸ್ಮರಣೆಯೊಳಗದಾನ. ಮಳೆಯೊಳಗೂ ಪರಮಾತ್ಮನ ನಮ್ಮ ಸ್ಮರಣೆಯನ್ನು ಮಾಡಿದಾರೆ ಅವರು. ಅಂದ್ರೆ ಇಡೀ ಪ್ರಕೃತಿ, ಪ್ರಕೃತಿಯೇ ಗುರು, ಗಗನಲಿಂಗವು ಜಗವೇ ಕೂಡಲ ಸಂಗಮ. ಇದನ್ನೆಲ್ಲ ವಿಚಾರ ಮಾಡಿದಾಗ ಪರಮಾತ್ಮನನ್ನ ಗುರುವಿನಲ್ಲಿ ಮೊದಲು ಕಾಣುತ್ತಾರೆ. ಗುರುವಿನಲ್ಲಿ ಪರಮಾತ್ಮನನ್ನು ಕಾಣು, ತದನಂತರ ಇಡೀ ಪ್ರಕೃತಿಯೊಳಗ ಪರಮಾತ್ಮನನ್ನು ಕಾಣು. ವೇದ ಉಪನಿಷತ್ತುಗಳು ಅದನ್ನೇ ಹೇಳ್ತಾವ್ರಿ. ಎಲ್ಲ ವೇದಗಳು ಏನು ಹೇಳ್ತಾವಂದ್ರೆ, ಒಂದು ವೇದ ಹೇಳ್ತದೆ ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮನಿದ್ದೇನೆ ಎಂಬುದನ್ನು ನಿನ್ನ ಸ್ವರೂಪ ಬ್ರಹ್ಮ ಸ್ವರೂಪದ ಅನ್ನೋ ತಿಳ್ಕುವಂತ ವೇದಗಳು ಹೇಳ್ತವೆ. ಇನ್ನೊಂದು ವೇದ ಹೇಳ್ತದ ತತ್ವಮಸಿ. ತತ್ವಮಸಿ ಅಂದರೆ ಆ ಬ್ರಹ್ಮ ನಿನ್ನೊಳಗೈತಾನೆ, ನೀನೇ ಬ್ರಹ್ಮನಿದ್ದಿ ಅಂತ ತಿಳ್ಕೊ. ತತ್ವಮಸಿ, ಆ ಬ್ರಹ್ಮನು ನಿನ್ನೊಳಗೆ ಇದ್ದಾನಂತ ತಿಳ್ಕೊ.
ನಾನೂ ಬ್ರಹ್ಮ, ನೀನೂ ಬ್ರಹ್ಮ. ಇನ್ನೊಂದು ವೇದ ಏನು ಹೇಳ್ತಂದ್ರೆ ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲವೂ ಬ್ರಹ್ಮಮಯದ ಅಂತ ತಿಳ್ಕೊ, ಎಲ್ಲವೂ ಬ್ರಹ್ಮಮಯದ ಅಂತ ತಿಳ್ಕೊ. ಹಿಂಗ ಎಲ್ಲ ವೇದ ಉಪನಿಷತ್ತುಗಳು ನಮಗೆ ಏನು ಹೇಳ್ತಾವಂದ್ರೆ ನಮ್ಮ ಗುರುವಿನ ಮಹಿಮೆಯನ್ನು, ಪರಮಾತ್ಮನ ಮಹಿಮೆಯನ್ನು, ಪರಮಾತ್ಮನನ್ನು ಸಚರಾಚರ ಎಲ್ಲದರಲ್ಲಿಯೂ ಕಾಣುವನ್ನುವಂಥ ಮಾತನ್ನು ತಿಳಿಸಿಕೊಟ್ಟವರು ಯಾರು? ಇದನ್ನು ವೇದ ಉಪನಿಷತ್ತುಗಳ ಜ್ಞಾನ ಎಲ್ಲಿಂದ ಬಂತು? ಗುರುಗಳಿಂದ ಬಂತಲ್ಲ. ಗುರುಗಳು ಅದು ಹೇಳ್ತಾರೆ, ವೇದವ್ಯಾಸರ ಬಗ್ಗೆ ಹೇಳ್ತಾರೆ. ವೇದ ಅತಿ ಆದಿ ಪುರುಷರು ವೇದವ್ಯಾಸರು, ಮಹಾಗುರುಗಳು, ಮಹಾಬ್ರಹ್ಮಜ್ಞಾನಿ ಗುರುಗಳು. ಹದಿನೆಂಟು ಪುರಾಣಗಳು ಬರೆದ್ರಂತರು. ಹದಿನೆಂಟು ಪುರಾಣಗಳನ್ನು ಬರೆದರು. ಅದರಲ್ಲಿ ಮಹಾಕಾವ್ಯ ಯಾವುದು? ಮಹಾಭಾರತ. ವೇದವ್ಯಾಸರು ಬರೆದಂತಹ ಮಹಾಕಾವ್ಯ ಮಹಾಭಾರತ ಕಾವ್ಯ. ಅದರಲ್ಲಿ ಭಗವದ್ಗೀತೆ ಬರ್ತದೆ. ಅಂದ್ರೆ ಇಂಥ ಜ್ಞಾನಿಗಳು, ಜ್ಞಾನಕ್ಕೆ ಹೇಳ್ತಾರೆ, ಋಷಿ ಪರಂಪರೆ ಅಂತ ಹೇಳ್ತಾರೆ. ಭಾರತ ದೇಶದ ನಮ್ಮ ಪರಂಪರೆ ಯಾವುದಪ್ಪ ಅಂದ್ರೆ ಋಷಿ ಪರಂಪರೆ. ನಿಮ್ಮ ಕುಲ ಯಾವುದು ಅಂದ್ರೆ ಋಷಿ ಕುಲ. ಆದರೆ ನಾವು ಏನು ಇಂದು ಏನಾಗ್ತಾ ಇದೀವ, ಋಷಿ ಕುಲದವರಾಗತ್ತೀವಿ. ಋಷಿ ಕುಲವನ್ನು ಬಿಟ್ಟು ನುಸಿ ಕುಲದವರು ಅಂದರೆ ಕಾಳು ತಿನ್ನುವ ನುಸಿ ವ್ಯವಹಾರದಂತೆ. ಋಷಿಯಾಗಬಲ್ಲ ಈ ಜನ್ಮವನ್ನು, ಋಷಿಯಾಗಬಲ್ಲ ಈ ಮಾನವ ಜನ್ಮವನ್ನು ಕಾಳು ತಿನ್ನುವ ನುಸಿ ವ್ಯವಹಾರದಂತೆ ಕೆಡಿಸಿ ಬಿಟ್ಟರಲ್ಲ. ಮಹಾತ್ಮರು ಏನು ಹೇಳ್ತಾರೆ, ಗುರುಗಳು ಏನು ಹೇಳ್ತಾರಂದ್ರೆ, ಎಲ್ಲೋ ಮಾನವ ನರಜನ್ಮ ಅತಿ ಶ್ರೇಷ್ಠವಾದ ಜನ್ಮದ ನರ ಜನ್ಮದಿಂದ ಇಹದೊಳು ಮಿಗಿಲುಂಟೆ. ಅದಕ್ಕೆ ದೇವ ಸ್ವರೂಪವನ್ನು ಹೊಂದುವಂತಹ ಜನ್ಮವನ್ನು ಹೀನ ಕೆಲಸಗಳಿಗಾಗಿ ನಿಮ್ಮ ಜನ್ಮವನ್ನು ಕೆಡಿಸಿ ಬಿಟ್ಕೊಳ್ ನೀವು ಕೆಡಿಸಿಕೊಳ್ತಾ ಇದ್ದೀರಲ್ಲ ಅಂತ ಮಹಾತ್ಮರು ಗುರುಗಳಾದಂಥವರು ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಗುರು ಕಾರುಣ್ಯ ಏನದ ಭಾಳ ಅಮೋಘವಾದದ್ದು ಅನ್ನೋದನ್ನು ಅನೇಕ ಉದಾಹರಣೆಗಳಿಂದ ತಿಳಿಸಿದ್ರಿ ಈಗ ಇಲ್ಲಿವರೆಗೆ. ಹರ ಮುನಿದರೆ ಗುರು ಕಾಯುವ, ಹರ ಮುನಿದರೆ ಗುರು ಕಾಯುವ, ಗುರು ಮುನಿದರೆ ಹರನೂ ಕಾಯಲಾರನು. ಅದಕ್ಕೆ ಗುರು ಏನದ ಸರ್ವಶ್ರೇಷ್ಠ. ಅದಕ್ಕೆ ನ ಗುರುರೋರು ಅಧಿಕಂ ನ ಗುರುರೋರು ಅಧಿಕಂ ಅಂತ ನಮ್ಮ ಶ್ರುತಿಗಳೆಲ್ಲ ಸಾರಿ ಹೇಳಿದವ. ಅಂಥ ಗುರುವಿನ ಸ್ಮರಣೆಯನ್ನು ನಾವು ನೀವೆಲ್ಲರೂ ತದೇಕ ಚಿತ್ತದಿಂದ ಮಾಡಬೇಕಷ್ಟೇ ಅಲ್ಲ, ಈ ಒಂದು ಈ ಸಂದರ್ಭದೊಳಗೆ ನಾವು ಗುರುಸ್ಮರಣೆಯನ್ನು ಮಾಡ್ತಾ ಗುರುವಿನ ಉಪದೇಶವನ್ನು ನಾವು ಬಿಟ್ಟೂ ಬಿಡದೆ ಅದನ್ನು ಪಾಲಿಸಬೇಕು. ಆ ನಡವಳಿಕೆಯಾಗಿ ನಾವು ನೀವೆಲ್ಲರೂ ಸಾಗಬೇಕು ಅನ್ನುವಂಥ ಮಾತನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಮತ್ತು ಗುರುವಿನಲ್ಲಿ ಗುರು ಹೆಂಗಿರ್ಬೇಕು, ಹೆಂಗಿರ್ತಾರೆ, ನಿಜವಾದ ಗುರು ಹೆಂಗಿರ್ತಾರೆ ಅಂದ್ರೆ ತ್ಯಾಗೇನ ಏಕೇನ ಅಮೃತತಮ್ಮ ಅಮೃತತ್ವಂ ಮಾನಸುಹು. ಗುರುವಿನಲ್ಲಿ ಅಮೋಘವಾದ ತ್ಯಾಗ ವೈರಾಗ್ಯಗಳಿರಬೇಕು. ಗುರುವಿನಲ್ಲಿ ತ್ಯಾಗ ಮತ್ತು ಸೇವೆಗಾಗಿ ಮುಡುಪಾಗಿರ್ಬೇಕು ಇರ್ತಾನೆ ಅವನು ನಿಜವಾದ ಗುರು. ಗುರುವನ್ನು ನಾವು ಕಂಡುಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರೆ, ನಿಜವಾದ ಗುರುವನ್ನು ಕಂಡ್ಕೊಳ್ಳ ಕಂಡುಕೊಳ್ಳಿಕ್ಕೆ ನಾವು ಪ್ರಯತ್ನ ಪಟ್ಟರೆ ಆ ಗುರುವಿನಲ್ಲಿ ಅತ್ಯಂತ ಕರುಣೆ ಇರ್ತದೆ ಮತ್ತು ತ್ಯಾಗ ಇರ್ತದೆ, ವೈರಾಗ್ಯ ಇರ್ತದೆ. ಜೀವಿಗಳ ಕಲ್ಯಾಣಕ್ಕಾಗಿ ತನ್ನ ಸರ್ವಸ್ವವನ್ನು, ತನುಮನ ಧನವನ್ನು ಧನವನ್ನು ಜೀವಿಗಳ ಕಲ್ಯಾಣಕ್ಕಾಗಿ ಸಮರ್ಪಣೆ ಮಾಡಿದಂಥವಂಗ ಸದ್ಗುರು ಸದ್ಗುರು ಅಂತ ಕರಿತೀವಿ. ಇನ್ನು ಶಿಷ್ಯರಲ್ಲಿ ಆ ಲಕ್ಷಣ ಯಾವ ರೀತಿ ಇರ್ಬೇಕನ್ನೋ ಮಾತು ಹೇಳ್ತಾರೆ. ಗುರು ಕಾರುಣ್ಯವನ್ನು ನಾವು ಪಡ್ಕೋಬೇಕಾಗೈತಿ. ಗುರು ಕಾರುಣ್ಯವನ್ನು ನಾವು ಪಡ್ಕೋಬೇಕಂದ್ರೆ ನಾವು ಅಧಿಕಾರಿಗಳಾಗಿರ್ಬೇಕಲ್ಲ. ನಮ್ಮಲ್ಲಿ ಏನು ಅಧಿಕಾರ, ಶಿಷ್ಯರಲ್ಲಿ ಯಾವ ಅಧಿಕಾರ ಇರಬೇಕು? ಮುಮುಕ್ಷತ್ವ ಇರಬೇಕು ಅಂತ ಮಾತು ಹೇಳ್ತಾರೆ. ಮುಮುಕ್ಷತ್ವ ಅಂದ್ರೇನು ಅಂದ್ರೆ ನಮ್ಮಲ್ಲಿ ತಿಳ್ಕೊಳ್ಬೇಕು, ನಮ್ಮ ಸ್ವರೂಪವನ್ನು ತಿಳ್ಕೋಬೇಕು, ನಾವು ಯಾರು, ನಮ್ಮ ಕರ್ತವ್ಯ ಕರ್ಮಗಳೇನು, ನಾವು ಹುಟ್ಟಿ ಬಂದೇವೆ ಆತಕ್ಕೆ, ನಿಜವಾದ ನಮ್ಮ ಸ್ವರೂಪವನ್ನು ತಿಳ್ಕೊಳ್ಳುವಂಥ ಉತ್ಕಟ ಇಚ್ಛೆ ನಮ್ಮಲ್ಲಿ ಇರಬೇಕು. ನಮ್ಮ ಅಜ್ಞಾನವನ್ನು ಹೋಗಲಾಡಿಸಿಕೊಂಡು ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಉತ್ಕಟ ಇಚ್ಛೆ ನಮ್ಮ ನಿಮ್ಮಲ್ಲಿ ಇರಬೇಕು. ಅದಕ್ಕೆ ಶಿಷ್ಯರಲ್ಲಿ ಯಾವ ಯೋಗ್ಯತೆ ಇರಬೇಕಂದ್ರೆ ಮುಮುಕ್ಷತ್ವ ಇರಬೇಕು ಅಂತ. ಆ ಗುರುವಿನಲ್ಲಿ ಶ್ರದ್ಧಾ ಭಕ್ತಿಯಿಂದ ನಾವು ನೀವೆಲ್ಲರೂ ನಡಿಬೇಕು ಅನ್ನುವಂಥ ಮಾತನ್ನು ನಾವು ನಮ್ಮ ಗುರು ಸಾಕಷ್ಟು ಉದಾಹರಣೆಗಳ ಸಮೇತ ಹೇಳಿದ್ರಿ. ಏನಪ್ಪ ಅಂದ್ರೆ ಗುರು ಹೆಂಗಿರ್ತಾನ? ನಮ್ಮ ಕನಕದಾಸರು ಉದಾಹರಣೆ ಕೊಟ್ಟರು. ಕನಕದಾಸರಲ್ಲಿ ಇಂಥ ಗುರುಭಕ್ತಿ ಇತ್ತು. ವ್ಯಾಸರಾಯರು ಅವರ ಗುರುಗಳು, ಅವರು ಹೇಳಿದರು, ಎಲ್ಲ ಜೀವ ಜಂತುಗಳಲ್ಲಿ ಪರಮಾತ್ಮ ಇದ್ದಾನೆ, ಅಣುರೇಣು ತೃಣಕಾಷ್ಟದೊಳಗೆ ಎಳ್ಳು ಗಣಿ ಮುಳ್ಳು ಮಣಿಯೊಳಗೆ ಪರಮಾತ್ಮ ಸರ್ವವ್ಯಾಪಿ ಅದಾನ ಅನ್ನುವಂಥ ಮಾತನ್ನ ಗುರುಗಳು ಹೇಳಿದರು. ಆಮೇಲೆ ಬಾಳೆಹಣ್ಣುಗಳು ಬಾಳೆಹಣ್ಣು ತಂದು ಎಲ್ಲ ಶಿಷ್ಯರಿಗೆ ಒಂದೊಂದು ಹಣ್ಣು ಕೊಟ್ರಂದ್ರು, ತಿಂದು ಬರ್ರಿ. ಎಲ್ಲಿ ತಿಂದು ಬರ್ಬೇಕಪ್ಪ ಅಂದ್ರೆ ಯಾರೂ ಕಾಣದಂಥ, ಯಾರೂ ನೋಡದಂಥ ಸ್ಥಳದೊಳಗೆ ನೀವು ಅದನ್ನು ತಿಂದು ಬರ್ಬೇಕಂತ ಒಂದೊಂದು ಹಣ್ಣು ಕೊಟ್ಟರು. ಎಲ್ಲರೂ ಆ ಮೂಲೆಯೊಳಗೆ ಈ ಮೂಲೆಯೊಳಗೆ ಕತ್ತಲ ಕೋಣ್ಯಾಗ ಹಾಂ ಯಾರಿಗೂ ನೋಡ್ದಂಗೆ ಮುಚ್ಚುಮರೆಯಿಂದ ತಿಂದು ಬಂದ್ರು ಎಲ್ಲರೂ ಬಾಳೆಹಣ್ಣನ್ನು. ಆದರೆ ಕನಕದಾಸರು ಏನು ಮಾಡಿದರು?
ಆ ಹಣ್ಣನ್ನು ಹಾಗೇ ಇಟ್ಕೊಂಡು ಬಂದ. ಹಾಗೇ ಇಟ್ಕೊಂಡು ಬಂದು ಕೂಡಲೇ ಎಲ್ಲರೂ ನಗಾಕತ್ರಂತ ಹುಡುಗರೆಲ್ಲ, ಅಲ್ಲ ಯಾಕೆ ಹಿಂಗ ಇಟ್ಕೊಂಡು ಬಂದೆ ಅಂತೇಳಿ. ಅವಾಗ ಉತ್ತರ ಗುರುಗಳಿಗೆ ಪ್ರಶ್ನೆಗೆ ಉತ್ತರ ಕೊಟ್ಟ ಕನಕ, ಏನಂತ? ಇಲ್ರಿ ಗುರುಜಿ, ನನಗ ದೇವರು ಎಲ್ಲ ಕಡೆಗೆ ನೀವೇ ಹೇಳಿದ್ರಲ್ಲ, ಅಣುರೇಣು ತೃಣಕಾಷ್ಟಗಳಲ್ಲಿ ಪ್ರತಿಯೊಂದರಲ್ಲಿ ದೇವರು ಅದಾನ ಅಂತ ಹೇಳಿದ್ರಿ, ನನಗೆ ದೇವ್ರ ಸ್ವರೂಪ ಎಲ್ಲ ಕಡೆ ಕಾಣಕತ್ತ. ಅದಕ್ಕೆ ನಾನು ನಿರ್ಜನ ಪ್ರದೇಶದೊಳಗೆ ಅಥವಾ ಯಾರು ನೋಡದಂಥ ಸ್ಥಿತಿ ಒಳಗೆ ಹಣ್ಣು ತಿಂದು ಬರಲಿಕ್ಕೆ ನನಗೆ ಆಗಲಿಲ್ಲ ಅಂತ ಉತ್ತರ ಕೊಟ್ಟ ಹುಡುಗ. ಅಂದ್ರೆ ಅವರ ಅವನಲ್ಲಿ ಗುರುವಾಣಿಯೊಳಗೆ ಎಷ್ಟು ಶ್ರದ್ಧೆ ಇತ್ತು, ಆ ಹುಡುಗನಲ್ಲಿ ಎಷ್ಟು ಶ್ರದ್ಧೆ ಇತ್ತು ಅಂದ್ರೆ ಅದೇ ಕ್ಷಣದಿಂದ ಸರ್ವವ್ಯಾಪಿ ಪರಮಾತ್ಮನನ್ನು ಕಾಣಲಿಕ್ಕೆ ಹತ್ತಿದ ಕನಕ ಅಂತ ಬರ್ತದೆ. ಮತ್ತೆ ಇನ್ನೊಂದು ಉದಾಹರಣೆ ಏನಾಯಿತು ಗೊತ್ತಾ? ಕನಕನ ಶಿಷ್ಯ ಶಿಷ್ಯತ್ವವನ್ನು ವಹಿಸುವಾಗ ಗುರುಗಳ ಹತ್ರ, ಗುರುಜಿ ನನಗೂ ನಿಮ್ಮ ಉಪದೇಶ ಬೋಧವನ್ನು ಕೊಡ್ರಿಯಪ್ಪ, ಮತ್ತು ನಿಮ್ಮ ಶಿಷ್ಯ ಆಗ್ತೇನಂತ ಬಂದ. ಅವಾಗ ಕುರುಬ ಕುರುಬರು ಹುಡುಗವ, ಏ ಕುರುಬಣಿ ಏನೋ ಕೋಣನ ಮಂತ್ರ ಅಂದ್ರ, ಏನಂದ್ರಿ? ಕುರುಬಣಿ ಕುರುಬಣಿಗೇನೋ ಕೋಣನ ಮಂತ್ರ ಅಂದ್ರಂತ. ಆಯ್ತ್ರಪ್ಪ ಅಂದ್ರ, ಧನ್ಯನಾದೆ ಅಂತ ಹೊಂಟು ಬಿಟ್ಟಂತ. ಏನಂತ? ಕೋಣ ಕೋಣನ ಮಂತ್ರ ಆತ ಒಂದು. ಕೋಣ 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 ಕೋಣ. ಕುರುಬಣಿಗೇನೋ ಕೋಣನ ಮಂತ್ರ ಅಂದಿದ್ರಲ್ಲ, ಆಯ್ತ್ರಪ್ಪ ಇದ ಇದ ನಿಮ್ಮಿಂದ ನನಗೆ ಆಶೀರ್ವಾದ ಆತಂತ ಅದ ಮಂತ್ರ ತಗೊಂಡು ಹೊರಟು ಬಿಟ್ಟನು. ಅವನು ಎಷ್ಟು ಶ್ರದ್ಧೆಯಿಂದ ಆ ಮಂತ್ರ ಪಠನೆ ಮಾಡಿದ ಅಂದ್ರ ನಿರ ನಿತ್ಯ ನಿರಂತರ ಎದ್ರು ಬಿದ್ರು ಕೋಣ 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 ಕೋಣ. ಅವಾಗ ಯಮನ ಕೋಣನ ಬಂದು ನಿಂತಂತ ಅವನು ಎದುರು. ಏನಾತ್ರಿ ಆದ ಘಟನೆ ಅಂತಿರುವ ಯಮನ ಕೋಣ ಬೃಹತ್ ಗಾತ್ರ ದೊಡ್ಡ ಕೋಣನ ಬಂದು ನಿಂತಂತ. ಏನು ನಾನು ಕರದಿ ಯಾಕೆ ಏನು ಹೇಳ ಏನು ಕೇಳ್ಕೊಂಡೆ ಅಂತೇಳಿ. ಅವಾಗ ಹಿಂಗಾತೇನಂದಂತ ಕೂಡಲೇ ಅಂದ್ರೆ ಅಲ್ಲಿ ದೊಡ್ಡ ಕೆರೆ ಕಡೆ ಆಗ್ತಿದ್ರಂತ ರಾಜ. ದೊಡ್ಡ ಕೆರೆ ಕಡೆಯಾಕ ಅಲ್ಲಿ ಆರ್ಡರ್ ಮಾಡಿದ್ದ, ಆಜ್ಞೆ ಮಾಡಿದ್ದಂತ. ಭಾಳ ಬೃಹತ್ ಗಾತ್ರದ ಕೆರೆ ಕಟ್ತಿದ್ರಂತ. ಅಲ್ಲಿ ದೊಡ್ಡ ಒಂದು ಬಂಡಿಗಲ್ ಹತ್ತಿತ್ತಂತ್ರಿ. ಏನಿತ್ತಿತ್ತು? ದೊಡ್ಡ ಬಂಡಿಗಲ್ ಹತ್ತಿತ್ತಂತ. ಏನು ಯಾವ ಒಡ್ರನ್ನ ಹಚ್ಚಿರು ಒಡಿವತ್ತು, ತಟ್ಟಾಗ್ಬತ್ತು. ಎಷ್ಟು ಪ್ರಯತ್ನ ಮಾಡಿದ್ರು, ದೊಡ್ಡ ಸಾಹಸ ಮಾಡಿದ್ರು ಗಾ ಇದೇನು ಅದ ಕಲ್ಲು ತಟ್ಟಾಗಿರ್ಕಿಲ್ಲ ಅಂತ. ಅದಕ್ಕೆ ಹೇಳಿದಂತ, ಏ ಇದು ಯಾರಿಗೂ ತಟ್ಟಾಗತ್ತು ತಡಿ, ಇಂಥ ದೊಡ್ಡ ಬೃಹತ್ ಕೋಣ ಬಂದೈತಿ, ಇದ್ರ ಉಪಯೋಗ ತಗೊಳ್ಳೋಣ. ನಿನಗೆ ಏನು ಏನು ನನ್ನ ಉಪಯೋಗ, ನನ್ನ ನೆನೆಸಿದ ಏನು ಉಪಯೋಗ ಬೇಕು ನೀನು ಹೇಳಂತ ಬಂದಿತ್ರ ಅದ. ಅದಕ್ಕೆ ಇದೊಂದು ಕಲ್ಲು ತೆಗೆದು ಕೊಟ್ಬಿಡು ಅಂತ ಹೇಳಿದ ಪಾಣಿ. ಅದು ಹಿಂಗೆ ಮಾಡಿ ಎದೆಯಿಂದ ಕೊಂಬಿನಿಂದ ಗಿಮಿಚಿ ಆ ದೊಡ್ಡ ಬೃಹತ್ ಕಲ್ಲನ್ನು ಎಬ್ಬಿಸ್ಬಿಟ್ಟು ಅದಂಥ ಪವಾಡಗಳಂತ ಹೇಳ್ತಾರೆ.
ಎಬ್ಬಿಸಿದಂತ ಇಷ್ಟು ದೊಡ್ಡ ಹೊಳಿನ ಹೊಳಿ ಗಂಗವನ ಅಲ್ಲಿ ಝರಿಯಾಗಿ ಹರಿದು ಬಿಡ್ತಂತ ಕೆರೆ ಒಳಗೆ. ಆ ಕಲ್ಲು ತೆಗೆದಂತ ಕೆರೆನ ತುಂಬಿ ಬಿಡ್ತಂತ. ಇದೆಲ್ಲ ಏನದ ಕನಕದಾಸರ ಚರಿತ್ರೆಯೊಳಗೆ ಬರ್ತದೆ. ಅಂದ್ರೆ ಎಂಥ ಶ್ರದ್ಧಾ ಇತ್ತು ಕನಕದಾಸರಲ್ಲಿ. ಶ್ರದ್ಧಾವಾನ್ ಲಭತೆ ಜ್ಞಾನಂ. ನಮ್ಮಲ್ಲಿ ಎಷ್ಟು ಗುರು ಗುರುವಿನ ಮೇಲೆ ಶ್ರದ್ಧಾ ಅದ ರೀ? ನಾವಿನ್ ಬರೀ ಸಂಶಯಕಾರರ. ನಾವು ಸಂಶಯವಾನ್ ಸಂಶಯವಾನ್ಗೆ ಸಾಧ್ಯ ಇಲ್ಲದು ಅಂತ. ಅಂದ್ರೆ ಶ್ರದ್ಧಾವಾನ್ ಲಭತೆ ಜ್ಞಾನಂ ಸಂಶಯಾತ್ಮ ವಿನಶ್ಯತಿ. ಸಂಶಯಾತ್ಮ ವಿನಶ್ಯತಿ ಅಂದ್ರೆ ಸಂಶಯಾತ್ಮನು ನಾಶ ಹೊಂದುತ್ತಾನೆ, ಶ್ರದ್ಧಾವಾನನು ಜ್ಞಾನವನ್ನು ಪ್ರಾಪ್ತ ಮಾಡುತ್ತಾನೆ ಮಾಡಿಕೊಳ್ಳುತ್ತಾನೆ ಅನ್ನುವಂಥ ಮಾತು ಬರ್ತದೆ. ಅದಕ್ಕೆ ಇಂಥ ಕನಕದಾಸರು ಮಹಾ ಏನಪ್ಪಾ ಅಂದ್ರೆ ಅವರಲ್ಲಿ ಗುರುಭಕ್ತಿ ಇತ್ತು. ಗುರುಭಕ್ತಿ ನಮ್ಮಲ್ಲಿ ಇರಬೇಕು ಅಂದ್ರೆ ಶಿಷ್ಯರು, ನಿಜವಾದ ಶಿಷ್ಯರು ಯಾರು ಅಂದ್ರೆ ಗುರುವಿನಲ್ಲಿ ಪೂರ್ಣ ತನುಮನ ಧನದಿಂದ ಶ್ರದ್ಧೆಯನ್ನು ಇಟ್ಟುಕೊಂಡು ಗುರುಭಕ್ತಿಯನ್ನು ಮಾಡಬೇಕು ಅನ್ನುವಂಥ ಮಾತು ಬರ್ತದೆ. ಅದೇ ಒಂದು ಅದೇ ರೀತಿ ಅನೇಕ ಉದಾಹರಣೆಗಳು ನಮ್ಮ ಪುರಾಣಗಳಲ್ಲಿ ಬರ್ತವೆ. ಏಕಲವ್ಯನ ಉದಾಹರಣೆ ಬರ್ತದೆ. ಏಕಲವ್ಯ ದ್ರೋಣಾಚಾರ್ಯರ ಹತ್ರ ಹೋದ, ನನಗೂ ಬಿಲ್ಲು ವಿದ್ಯೆಯನ್ನು ಕಲಿಸ್ರಿ ಅಂತ ಹೋದ. ಅವಾಗ ಅವ್ರು ಹೇಳಿದ್ರಂತ, ನಾವು ಕ್ಷತ್ರಿಯ ಕುಮಾರರು ಎಷ್ಟೇ ಕಲ್ಸಾಕತ್ತೀವಪ್ಪ, ನೀ ಬೇಡ್ರವ, ನೀನು ಕಲ್ಸುದಿಲ್ಲ ಅಂದ್ರಂತ. ಅವಾಗ ನಿರಾಶನ ಆಗಲಿಲ್ಲ ಹುಡುಗ. ಆ ದ್ರೋಣಾಚಾರ್ಯರ ಮೂರ್ತಿಯನ್ನು ಮಾಡಿ ಮೂರ್ತಿಯನ್ನು ಮಾಡಿ ಕೂಡಿಸ್ಕೊಂಡಂತ ತನ್ನ ಅರಣ್ಯದೊಳಗೆ ಗುಡಿಸಲ ಹತ್ರ ಕೂಡಿಸ್ಕೊಂಡು ಅವರಿಗೆ ದಿನ ಪೂಜೆ ಮಾಡೋದು. ಅವ ಬಿಲ್ ವಿದ್ಯೆಯನ್ನು ಕಲೀಲಿಕ್ಕೆ ಪ್ರಾರಂಭ ಮಾಡಿದ. ಅವಾಗ ಏನು ಮಾಡವ ಅದು ಇದನ್ನ ಹೆಂಗೆ ಏನಾದ್ರೆ ಅದನ್ನು ಯಾವ ರೀತಿ ಅದನ್ನು ಕಲಿಬೇಕು ಅನ್ನೋದಕ್ಕೆ ನಾನು ಕೇಳವಂತ ಗುರುಗಳು ಹಿಂಗೇನ್ರಿ ಇದು ಅಣ್ಣವ ಅಂತ. ಹ್ಞೂ ಹಾಂ ಹಿಂಗೆ ಹಿಂಗೆ ಗುರುಗಳ ಜೊತೆಗೆ ಆ ಮೂರ್ತಿ ಜೊತೆಗೆ ಮಾತಾಡ್ತಿದ್ದಂತ. ಮಾತಾಡ್ತಾ ಮಾತಾ ಅಂದ್ರೆ ಗುರು ಶ್ರೀ ಮೇಲೆ ಶ್ರದ್ಧಾ ಎಷ್ಟಿತ್ತು ಅಂದ್ರೆ ಅವ ಮಹಾನ್ ಬಿಲ್ಲುಗಾರನಾದ ಏಕಲವ್ಯ. ಅರ್ಜುನನನ್ನು ಮೀರಿಸಿ ಬಿಲ್ಲು ವಿದ್ಯೆಯನ್ನ ವಿದ್ಯೆಯಲ್ಲಿ ಅವ ಪರಿಣಿತ ಆದ ಅಂತ ಬರ್ತದೆ. ಇವೆಲ್ಲ ಕೇಳಿದ್ರಿ ನೀವು. ಅದಕ್ಕೆ ಇಲ್ಲಿ ಏನು ಹೇಳಬೇಕಾಗಿತ್ತು ಅಂದ್ರೆ ನಾವು ಶಿಷ್ಯತ್ವವನ್ನು ವಹಿಸ್ಬೇಕು ಗುರುಗಳಲ್ಲಿ. ಗುರುಗಳಿಂದ ನಾವು ಶಿಷ್ಯತ್ವವನ್ನು ವಹಿಸ್ಕೊಳ್ಬೇಕಂದ್ರೆ ಆ ನಮ್ಮಲ್ಲಿ ಪೂರ್ಣ ಶ್ರದ್ಧಾ ಗುರುಭಕ್ತಿ ನಮ್ಮಲ್ಲಿ ಇರಬೇಕು. ಅಂದ್ರೆ ಮಾತ್ರ ನಮಗೆ ಆ ಗುರು ಕಾರುಣ್ಯವನ್ನು ಹೆಂಗೆ ಪಡ್ಕೋಬೇಕು ಅನ್ನುವಂಥ ಪ್ರಶ್ನೆ ಬಂದೈತಿ. ಗುರು ಕಾರುಣ್ಯದ ವಿಷಯ ಬಂತಲ್ಲ, ಗುರು ಕಾರುಣ್ಯ ಯಾರ ಮೇಲೆ ಆಗ್ತದ ಅಂದ್ರೆ ಈಗ ನೆಲ ಹದ ಆಗಿತ್ತಂದ್ರೆ ಮಳೆ ಬಿದ್ದರೆ ಏನು ಮಾಡ್ತದ್ರಿ? ಹಸಿ ತಗೊಳ್ತದ, ನೀವು ಬೀಜಗಳು ಮೊಳಕೆ ಆಗ್ತವೆ. ಅದು ಪೂರ್ಣ ಗಟ್ಟಿಯಾಗಿತ್ತು ಭೂಮಿ ಅಂದ್ರೆ, ಅದು ಕಲ್ಲಾಗಿತ್ತಂದ್ರೆ ಒಂದು ಬೋರ್ಗಲ್ ಮೇಲೆ ಮಳೆ ಸುರಿದ್ರೆ ನೀರು ಹೀರ್ಕೋತೇನ್ರಿ? ಅದು ಹೀರ್ಕೋದಿಲ್ಲ. ಏನು ಗುರು ಗುರುವಿನ ಜೊತೆಗೆ ಗುರುವಿನ ಜೊತೆಗೇನ ಗುರುವಿನ ಜೊತೆಗೇನ ಆಡಿದೀಪ ಜನ್ಮ ಜನ್ಮ ಜನ್ಮಾಂತರ, ನೀ ಏನು ಗುರುವಿನ ಉಪದೇಶ ನಿನ್ಗೆ ಹತ್ತಲಿಲ್ಲೋ ಅಂದ್ರೆ ಯಾಕೆ ಹತ್ತಲಿಲ್ಲ? ಹಂಗ ಅಡ್ಡಾಡಿದ ನಾವು, ಹಂಗ ಬೋರ್ಗಲ್ನಂಗೆ ಅಡ್ಡಾಡಿದಾನ, ಹತ್ತುದಿಲ್ಲ ಅಂತ. ಅದಕ್ಕೆ ನಮ್ಮಲ್ಲಿ ಯೋಗ್ಯತೆ ಶಿಷ್ಯತ್ವವನ್ನು ವಹಿಸ್ಕೊಳ್ಬೇಕಾದ್ರೂ ನಮ್ಮಲ್ಲಿ ಏನು ಇರ್ಬೇಕಂದ್ರೆ ಆ ನಮ್ಮಲ್ಲಿ ಮುಮುಕ್ಷತ್ವ ನಮ್ಮಲ್ಲಿ ಇದ್ದರೆ ಮಾತ್ರ ಗುರುಪದೇಶವ ನಮ್ಮ ಮೇಲೆ ಪರಿಣಾಮವನ್ನು ಬೀರ್ತದೆ. ಗುರು ಕಾರುಣ್ಯ ನಮ್ಮ ನಿಮ್ಮೆಲ್ಲರೂ ಬೀಳಲಿಕ್ಕೆ ಸಾಧ್ಯದ. ಅದಕ್ಕೆ ಆ ಯೋಗ್ಯತೆಯನ್ನು ಬೆಳೆಸ್ಕೊಳ್ಳುವಂಥ ಪರಿಯೊಳಗೆ ನಾವು ನೀವೆಲ್ಲರೂ ಶ್ರಮ ವಹಿಸಬೇಕಾಗಿದೆ. ಅಂದರೆ ಮಾತ್ರ ನಮ್ಮ ಗುರು ಕಾರುಣ್ಯ ಎಳೆದು ಬರ್ತದೆ. ಗುರುವಿನಿಂದ ನಮಗೆ ಉತ್ತರೋತ್ತರ ನಮ್ಮ ಕಲ್ಯಾಣ ಆಗ್ತದೆ. ಇನ್ನೂ ಒಂದು ಉದಾಹರಣೆ ಏನು ಬರ್ತದೆ ಅಂದ್ರೆ, ಗುರುಗಳು ದೊಡ್ಡ ಬೋಧವನ್ನು ಮಾಡಾಕ್ತಿದ್ರು, ಪರಮಾಣು ಬೋಧೆಯನ್ನು ಮಾಡ್ತಾ ಇದ್ರಂತ. ಎಲ್ಲ ಶಿಷ್ಯರು ನಮ್ಮ ನಿಮ್ಮಂಗೆ ಎಲ್ಲರೂ ಕುಂತಿದ್ರು, ಸಮಾಧಿ ಸ್ಥಿತಿ ವರ್ಣನೆ ಮಾಡತ್ತಿದ್ರಂತ ಗುರುಗಳು. ಸಮಾಧಿ ಸ್ಥಿತಿ ವರ್ಣನೆ ಮಾಡತ್ತಿದ್ರಂತ. ಹೇಳ್ತಾ ಕೇಳ್ತಾ ಒಬ್ಬ ಶಿಷ್ಯನಿಗೆ ಶ್ರವಣಕ್ಕೆ ಸಮಾಧಿ ಇತ್ತು. ಹೇಳ್ತಾ ಕೇಳ್ತಾ ಏನಾದ್ರು ಸಮಾಧಿಯೊಳಗೆ ಸಮಾಧಿ ಎತ್ತಿ ಬಿಡ್ತಂತ ಅವನು ಒಬ್ಬ ಶಿಷ್ಯನಿಗೆ ಶ್ರವಣಕ್ಕೆ ಸಮಾಧಿ ಅಂತ ಕರೀತಾರೆ. ಗುರುಗಳು ಹೇಳಕ್ಕಾಯ್ತಿದ್ರು, ಆ ಶಿಷ್ಯನಿಗೆ ಸಮಾಧಿ ಹತ್ತಿತ್ತು. ಇನ್ನು ಗುರುಗಳಿಗೆ ಹೆಚ್ಚಿರ್ಲಿಲ್ಲ ಅದ, ಗುರುಗಳಿಗೆ ಹೆಚ್ಚಿರ್ಲಿಲ್ಲ, ಶಿಷ್ಯನಿಗೆ ಸಮಾಧಿ ಇತ್ತು. ಹೆಂಗೆ ಸಾಧ್ಯ ಅದ್ರಿ ಅಂದ್ರೆ ಗುರುವಿನ ಮೀರಿಸಿದ ಮೀರಿಸಿದಂಥ ಶಿಷ್ಯರೂ ಏನಪ್ಪಾ ಅಂದ್ರೆ ಇರುವಂಥ ಸಾಧ್ಯತೆ ಅದ ಅನ್ನುವಂಥ ಮಾತನ್ನು ನಾವು ನೀವೆಲ್ಲರೂ ತಿಳ್ಕೊಬೇಕಾಗಿದೆ. ಮತ್ತು ಈ ಉದಾಹರಣೆ ನಮ್ಮ ಬಜರಂಗ ಬಲಿ ಹನುಮಾನ್ಜಿ ಉದಾಹರಣೆಯಲ್ಲೂ ಬರ್ತದೆ, ಹನುಮಂತನ ಉದಾಹರಣೆಯಲ್ಲೂ ಬರ್ತದೆ. ಏನಪ್ಪಾ ಅಂದ್ರೆ ಶ್ರೀರಾಮ್ ಶ್ರೀರಾಮನ ಮಂತ್ರ ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್ ಶ್ರೀರಾಮ್ ಅನ್ನುವಂಥ ಮಂತ್ರ ಅವನಿಗೆ ಎಷ್ಟು ಬಲ ಕೊಟ್ಟಿತ್ತು ಅಂದ್ರೆ ಆ ಶರದಿಯನ್ನ ಸಮುದ್ರವನ್ನು ಜಿಗದ ಕಲ್ಲಿ ಇದಕ್ಕೆ ಹೋಗ್ಬೇಕಾಯ್ತು, ಲಂಕಾ ಲಂಕಾಕ್ ಲಂಕಾಕ ದೂತನಾಗಿ ಹೋಗ್ಬೇಕಾಗೈತಿ ಸೀತೆಯನ್ನ ಸೀತಾದೇವಿಯನ್ನು ನೋಡಿ ಬರಲಿಕ್ಕೆ. ಅವಾಗ ಹೆಂಗೆ ನಡು ಸಮುದ್ರದ ಇಪ್ಪತ್ತು ಕಿಲೋಮೀಟರ್ ಸಮುದ್ರದ ಹೆಂಗೆ ಹೋಗ್ಬೇಕು? ಅದಕ್ಕೆ ಹೇಳಿದ ಜೈ ರಾಮ್ ಶ್ರೀರಾಮ್ ಅನ್ಕೋತನ ಹಾರಿಬಿಟ್ಟಂತ. ಹಾರಿ ಹಾರಿದ್ರೆ ಏನಾಯ್ತು, ಕನ್ಯಾಕುಮಾರಿಯಿಂದ ನೇರವಾಗಿ ಲಂಕಾದೊಳಗೆ ಇಳಿದಿದ್ದಂತ. ಯಾರು? ಮಾರುತಿರಾಯರು, ಹನುಮಂತ. ಹೆಂಗೆ ಬಂದಿದ್ದ ಶಕ್ತಿ? ಶ್ರೀರಾಮಚಂದ್ರ ನಂತರ ಏನಾದ್ರು ವಾನರ ಸೇನಾ ತಗೊಂಡ ಪೂ ಏನು ಕಟ್ಟಿ ಬ್ರಿಡ್ಜ್ ಕಟ್ಟಿ ದಾಟಿ ಹೋಗ್ಬೇಕಾತೆ. ಅವನಿಗೆ ಆಗಲಿಲ್ಲ, ಗುರು ಗುರುವಿಗೆ ಆಗಲಿಲ್ಲ ಸಾಮರ್ಥ್ಯ, ಶಿಷ್ಯನಿಗಾಗಿತ್ತು. ಅಂದ್ರೆ ಇಲ್ಲಿ ಗುರುವಿನ ಗುರುವಿನಲ್ಲಿ ಶ್ರದ್ಧೆಯ ಗುರುವಿನಲ್ಲಿ ಇಟ್ಟಂಥ ಶ್ರದ್ಧೆ ಎಂಥದ್ದಿರ್ತದೆ, ಎಂಥ ಅಮೋಘವಾದ ನಮಗೆ ಪರಿಣಾಮವನ್ನು ಮಾಡ್ತದೆ ಅನ್ನುವಂಥ ಉದಾಹರಣೆಗಳನ್ನ ನಾವೆಲ್ಲ ತಿಳ್ಕೊಬೇಕು. ಅದಕ್ಕೆ ಗುರುವಿನ ಪರಮ ಶಿಷ್ಯರಾಗಿ ನಾವು ನೀವೆಲ್ಲರೂ ಆ ಗುರುಪದೇಶದ ಪರಿಣಾಮ ಸತ್ಪರಿಣಾಮವನ್ನು ನಾವೆಲ್ಲ ಅನುಭವಿಸೋಣ, ಪರಮ ಕಲ್ಯಾಣವನ್ನು ಹೊಂದಲಿಕ್ಕೆ ಪ್ರಯತ್ನ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ನೆನೆಸ್ತಾ ಮುಗಿಸ್ಬಿಡ್ತೇನೆ ಹೇಳಿ ನನ್ನ ಎರಡು ತೊದಲು ನುಡಿಗಳನ್ನು ಗುರುಪಾದದಲ್ಲಿ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.